ನಿಮ್ಮನ್ನ ಅಲ್ಲೇ ಕಳಿಸ್ತೀನಿ ಈಗ ನೀವು ಮರ ಕಡ್ದಿರಿ ಹತ್ತು ಲಕ್ಷ ರೂಪಾಯಿ ದುಡ್ಡು ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದೇ ಜೈಲ್ ಕಳಿಸ್ತೀನಿ ಈಗಲೇ ನಾನು ಹದಿನೈದು ನಿಮಿಷನು ಕೊಡೋದಿಲ್ಲ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಉಂಟು ಇಲ್ದೇ ಜೈಲಿಗೆ ಕಳಿಸ್ತೀನಿ ನೀವು ಕೋರ್ಟ್ ನಲ್ಲಿ ಕೇಸ್ ನಡೀತಿರುವಾಗ ಹೇಳದೆ ಕೇಳದೆ ಯಾರ್ದು ಪರ್ಮಿಷನ್ ಇಲ್ದಲ್ಲೇ ಮರ ಕಡ್ದಿರಿ ಅದನ್ನ ಕಡ್ದಿದ್ದಾರೆ ಅಂತ ಅವ್ರು ಹೇಳಿದ್ರೆ ಇಲ್ಲ ಅಂತ ಸಾಧನೆ ಮಾಡಿದ್ರಿ ಅದೆಲ್ಲ ಕತೆ ಬೇಡ ಇಲ್ಲ ಅಂತ ಸಾಧನೆ ಮಾಡಿದಿರಿ ಅಲ್ಲಿ ಹೋಗಿ ಒಬ್ರು ವಕೀಲರು ನೋಡ್ಕೊಂಡ್ ಬಂದ್ರೆ ಕಡದ ಅಂತ ಇರುವ ಬಿದ್ದಿರೋದಲ್ಲ ಅದು ನೀವು ಹೇಳಿರೋದೆಲ್ಲ ಸುಳ್ಳು ಮುರಿದಿರೋದಲ್ಲ ಕತ್ತರಿಸಿದ್ದಾರೆ ಈ ಫೋಟೋ ನೋಡಿ ಫೋಟೋ ನೋಡಿ ಬಿದ್ದಿರೋದಲ್ಲ ಕತ್ತರಿಸಿರೋದು ನಾಚಿಕೆ ಕೆಲಸ ಇಲ್ದಲ್ಲೇ ಮಾಡಿದಿರಿ ಯಾವಾಗಾರ ಕತ್ತಾರು ಇರ್ಲಿ ಕತ್ತರಿಸಿದ್ರಿ ಯಾಕೆ ಕೇಸ್ ನಡೀತಿರುವಾಗ ಕಂಪ್ಲೇಂಟ್ ಕಂಪ್ಲೇಟ್ ಈ ಟೈಮಲ್ಲಿ ಅದ್ ಕೊಟ್ಕೊಳ್ಳಿ ಕೇಸ್ ನಡೀತಿರುವಾಗ ನೀವ್ ಯಾಕೆ ಕತ್ತರಿಸಿದ್ರಿ ನಿಮಗೆ ಕತ್ತರಿಸಕ್ಕೆ ಯಾರು ಹೇಳಿದ್ದು ಕಾಫಿ ಬೀಳೋದು ಮತ್ತೆ ನೆರಳು ಕಾಫಿ ಗಿಡಕ್ಕೆ ಮತ್ತೆ ಕಾಫಿ ಗಿಡಕ್ಕೆ ನೆರಳು ಬೇಕಾಗಿದ್ರೆ ಮರ ಬೆಳಸ್ತಾರೆ ಗಿಡ ಪರ್ಮಿಷನ್ ಕೋರ್ಟ್ ಗೆ ಬಂದು ಬಿಸಿಲ್ ಬೇಕು ಅಂತ ಇನ್ನತ್ರ ಜಾಗ ಇಲ್ದಲ್ನ ಇರ್ಬೋದು ಕಾಫಿ ಗಿಡ ಬೆಳೆಯೋದೇ ನೆರಳಲ್ಲಿ ಕೇಳಿ ಕಾಮತ್ರ ಕೂತಿದ್ದಾರೆ ಅವ್ರ ಹತ್ರನೂ ಕಾಫಿ ಗಿಡ ಇದೆ ಕಾಫಿ ಎಕರೆ ಗಟ್ಟಲೆ ಇದೆ ಹಿಂದೆ ಎಲ್ಲ ನಿಮ್ಮ ತಂದೆ ಕಾಲದಲ್ಲಿ ನಿಮ್ಮ ತಾತನ ಕಾಲದಲ್ಲಿ ಹಾಕಿದ್ದಂತ ತೇಗದ ಮರ ಬೀಟೆ ಮರ ಅದ ಕಂಚಿಕಾಯಿ ಮರ ಅಂಥ ಮರ ಇಂಥ ಮರ ಕಿತ್ತಳೆ ಮರ ಇಂಥದ್ದಿದ್ದ ಕೆಳಗಡೆ ಕಾಫಿ ಗಿಡ ಬೆಳೆಯುತ್ತೆ ಬಿಸಿಲ್ಗೆ ಹಾಕಿದ್ರೆ ಕಾಫಿ ಗಿಡ ಸತ್ತೋಗುತ್ತೆ ಹೋಗುತ್ತೆ ಇದೆಲ್ಲ ಯಾರಿಗೋ ಕತೆ ಹೇಳಕ್ ಹೋಗ್ಬೇಡಿ ಈಗ ಸದ್ಯಕ್ಕೆ ಜೈಲ್ಗೆ ಹೋಗಿರಿ ನಿಮ್ ಲಾಯರ್ ಬಂದ ಮೇಲೆ ಬಿಡಿಸ್ಕೋತಾರೆ ಅಲ್ಲಿ ಪೊಲೀಸ್ ಕರಿ ಇಲ್ಲಿ ಪೊಲೀಸ್ ಕರಿ ಇಲ್ಲಿ ಅವ್ರನ್ನ ತಗೊಳಕ್ ಕೇಳು ಒಳಗಡೆಗೆ ಒಳಗಡೆ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ಒಳಗಡೆ ಇರಿ ಹಾ ಗೊತ್ತಾಗುತ್ತೆ ಅಮ್ಮ ನೀನ್ ಹೋಗಿ ನಿಮ್ ಮನೆಯಲ್ಲಿ ಇನ್ ಯಾರು ಇದ್ದಾರೆ ಅವ್ರಿಗೆ ಹೇಳು ಅಪ್ಪ ಜೈಲ್ಗೆ ಹೋದ್ರು ಆಮೇಲೆ ಕಾಫಿ ಗಿಡ ಎಲ್ಲ ಕತ್ತರಿಸಿದ್ರು ಇರೋ ಮರ ಎಲ್ಲ ಕತ್ತರಿಸಿದ್ರು ಜೈಲ್ಗೆ ಹೋಗಿದ್ದಾರೆ ಆಮೇಲೆ ಬಿಡಿಸಿ ಅಂತ ಹೇಳ್ಬಿಟ್ಟು ಬನ್ನಿ ಅದೆಲ್ಲ ನಿಮ್ಮ ಹತ್ರ ಇಟ್ಕೊಳ್ಳಿ ಪರವಾಗಿಲ್ಲ ತೊಂದ್ರೆ ಇಲ್ಲ ಬೇರೆ ಲಾಯರ್ನ ಇಟ್ಕೊಂಡು ಹೇಳ್ತೀನಿ ಅಂದ್ರೆ ನಾಳೆ ಟೈಮ್ ಕೊಡ್ತೀನಿ ಇಲ್ಲ ಅಂತ ಹೇಳಿದ್ರೆ ಇವತ್ತೇ ಜೈಲ್ಗೆ ಹೋಗಿರಿ ನಾಳೆ ಮುಂದಕ್ಕೆ ನೋಡ್ತೀನಿ ಅಷ್ಟೇ ಇವತ್ತು ಬೇಕು ಅಂದ್ರೆ ನಾಳೆ ಬೇರೆ ಲಾಯರ್ನ ಎಂಗೇಜ್ ಮಾಡ್ಕೊಳ್ಳಿ ಅವ್ರ ಮಗ ಇದ್ದಾರೆ ಅವ್ರನ್ನ ಕರ್ಕೊಂಡು ಬನ್ನಿ ಇಲ್ಲ ಅಂದ್ರೆ ಬೇರೆ ಅವ್ರನ್ನ ಕರ್ಕೊಂಡು ಬನ್ನಿ ಅಲ್ಲಿ ತನಕ ಹೊರ್ತು ಹೊರ್ಟೆ ಹೊರ್ತು ಇಲ್ದಾರೆ ಜೈಲಲ್ಲಿ ಇರಿ ಆಮೇಲೆ ನಿಮ್ ಲಾಯರ್ ಬಂದು ಬಿಡಿಸ್ಕೋತಾರೆ ನಮಗ್ ಸಿಕ್ಕಿದ್ಯಲ್ಲ ಸಾಕು ತುಂಬಾ ಮಾತಾಡ್ತಾ ಇದೆಯಮ್ಮ ಅವ್ರನ್ನ ನೀನ್ ಪಾರ್ಟಿ ಇದೆಯಮ್ಮ ಕೇಸಲ್ಲಿ ಇದ್ರೆ ನಿನ್ನೂ ಹಾಕ್ತೀನಿ ಒಳಗಡೆಗೆ ಈಗ ಹೇಳೋದು ಗೊತ್ತಾಯ್ತಲ್ಲ ನಿಮ್ ತಂದೆ ಇರಲಿ ಜೈಲಲ್ಲಿ ಆಮೇಲೆ ಅವ್ರು ಬಂದು ಬಿಡಿಸ್ಕೋತಾರೆ ರಿಪೋರ್ಟ್ ಎಲ್ಲ ಸಿಕ್ಕಿ ಆದ್ಮೇಲೆ ಏನ್ ಮಾಡ್ತೀರಾ ಹೇಳಿ ಟೈಮ್ ಕೊಡೋದಿಲ್ಲ ಮಿಸ್ಟರ್ ಲೋಬೋ ನಾಟ್ ಎ ಸಿಂಗಲ್ ಡೇ ಟೈಮ್ ವಿಲ್ ಬಿ ಗ್ರಾಂಟೆಡ್ ಯು ಬಿ ದೇರ್ ಇನ್ ದಿ ಜೈಲ್ ದನ್ ವಿಲ್ ಸಿ ಯುವರ್ ಲಾಯರ್ ವಿಲ್ ಕಮ್ ಅಂಡ್ ರೀ ರೆಸ್ಕ್ಯೂ ಔಟ್ ಐ ಆಮ್ ಸೆಂಡಿಂಗ್ ಯು ಟು ದಿ ಜೈಲ್ ಬಂದ್ರೇನ್ರಿ ಅದನ್ನ ಅಲ್ಲಿ ಇಟ್ಬಿಟ್ಬಾರ ಗನ್ ಯಾಕೋ ತಗೊಂಡ್ಬರ್ತಿ ಆ ಯಾರನ್ನಾರು ಕರೆದು ಬಿಟ್ಟರು ಒಳಗಡೆ ಕಳ್ಸೋಕ್ ಕೇಳ್ರಿ ಗನ್ನೆಲ್ಲ ಅಲ್ಲಿ ಇಟ್ಬಿಟ್ಟು ಬ ವೆಪನ್ ಎಲ್ಲ ಅಲ್ಲಿ ಇಟ್ಬಿಟ್ಬಾರೋ ಇವನು ತಗೊಳ್ಳೋ ಜ ಕಸ್ಟಡಿಗೆ ಅಷ್ಟೇ ನೆನ್ನ ಹೇಳ್ ಕಳಿಸಿದೀವಿ ನಿಮ್ ಲಾಯರ್ಗೆ ಅವ್ರು ಬಂದಿದ್ರು ಭಗವಾನ್ ಪರವಾಗಿ ನಿಮ್ಗೆ ಅದೆಲ್ಲ ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥ ಆಗೋದಿಲ್ಲ ಒಳಗಿರಿ ತಾನಾಗಿ ಅರ್ಥ ಆಗುತ್ತೆ ಯು ಹವ್ ಹೈ ಹ್ಯಾಂಡೆಡ್ಲಿ ಮೆಡಲ್ ವಿತ್ ದಿ ಸೂಟ್ ಪ್ರಾಪರ್ಟಿನ್ ದಿ ಕೇಸ್ ಇಸ್ ದೇರ್ ಅಂಡ್ ದೇರ್ ಇಸ್ ಎನ್ ಆರ್ಡರ್ ಇನ್ ಇಸ್ ಫೇವರ್ ಯು ಯಾವ್ ಇಂಟರ್ಫಿಯರ್ಡ್ ವಿತ್ ದರ್ಟ್ ಆರ್ಡರ್ ಸೊ ಯು ಬಿ ದೇರ್ ಇನ್ ದಿ ಜೈಲ್ ಬಾ ತಗೊಂಡ್ಬಿಡಿ ಅವ್ರನ್ನ ಹೋಗ್ಬಿಡಿ ನನಗೇನು ಬೇಕಾಗಿಲ್ಲ ಬೇಕಾಗಿರೋದಲ್ಲ ನಿಮಗೆ ಬೇಕಾದ್ರೆ ನಾವು ಪ್ರಶ್ನೆನೇ ಇಲ್ಲ ನನಗೇನು ಬೇಕಾಗಿಲ್ಲ

ಸಿಲ್ವರ್ ಓಕ್ ತೊಂಬತ್ ಗಿಡ ಕತ್ತರಿಸಿದ್ಯಾ ಇಲ್ಲಿರೋರ್ನ ಕೇಳು ಸಿಲ್ವರ್ ಓಕ್ ಗೆ ತೊಂಬತ್ ಗಿಡಕ್ಕೆ ಎಷ್ಟು ಬೆಳತೆ ಬರುತ್ತೆ ಅಂತ ಹತ್ ಸಾವಿರ ಸಿಕ್ಲಿಲ್ವಂತೆ ನಾಚಿಕೆ ಆಗ್ಬೇಕು ಯಾಕೆ ಕತ್ತರಿಸ್ತೀನಿ ನೀನು ಮಿಸ್ಟರ್ ಲೋಬೋ ಪ್ಲೀಸ್ ಡೋಂಟ್ ಆರ್ಗ್ಯೂ ಯು ಬೇರೆ ದೇರ್ ಇನ್ ದಿ ಜೈಲ್ ವಿಲ್ ಕನ್ಸಿಡರ್ ತಗೊಳ್ಪ ಅಣ್ಣ ಯು ಗೋ ಟು ಜೈಲ್ ಅದರ್ವೈಸ್ ಕಮ್ ಟುಮಾರೋ ಡೆಪಾಸಿಟ್ ಟೆನ್ ಲ್ಯಾಕ್ಸ್ ದಟ್ ದಿ ಓನ್ಲಿ ವೇ ನಮಗೆ ಅದೆಲ್ಲ ಕತೆ ಕೇಳಕ್ ಗೊತ್ತಿಲ್ಲ ಇಲ್ಲಿ ಕತ್ತರಿಸಿದ ತಪ್ಪು ತಾವು Mr Lobo please understand no please understand you have meddled with the court order the only way that you can save is to deposit the amount some amount of rupees 10 lakhs if you deposit and tomorrow you succeed you take that back it is not giving it to him it is depositing into the court to show your bona fides you have cut the trees 90 trees and when this submission was made on the other side your lawyer denied it ಸೊ ವಿ ಅಪಾಯಿಂಟೆಡ್ ಅನ್ ಅಡ್ವೊಕೇಟ್ ಅಡ್ವೊಕೇಟ್ ಗಾಂಧೇರ್ ಅಡ್ವೊಕೇಟ್ ಇಸ್ ನನ್ ಅದರ್ ದಾನ್ ಎರ್ ಗಾಂಧೇರ್ ಗಿವನ್ ದ ಈ ಫೋ ಈಚ್ ಟ್ರೀ ಫೋಟೋ ಇಟ್ ಈಸ್ ನಾಟ್ ಬಿದ್ದಿರೋದಲ್ಲ ಅದು ಕತ್ತರಿಸಿರೋದು ಅದರ ಜೊತೆಗೆ ತುಂಬ ಹೆಚ್ಚು ಮಾತು ಬೇಡ ಅದರ ಜೊತೆಗೆ ಪೀಸ್ಗಳೆಲ್ಲ ತೋರಿಸಿದ್ದಾರೆ ಅಲ್ಲೇ ಇಟ್ಟಿರೋದು ಆಯ್ತಲ್ಲ ಅದನ್ನೆಲ್ಲನು ಸಾಗವಣೆ ಮಾಡಿದಿರಿ ತೊಂಬತ್ತು ಸಿಲ್ವರ್ ರೋಕು ಮರ ಹೋಗಿದೆ ತೊಂಬತ್ತು ಸಿಲ್ವರ್ ವಾಕು ಬೆಳೆದಿದ್ದಂಥ ಮರಕ್ಕೆ ಬೆಲೆ ಏನಾಗುತ್ತೆ ಅಂತ ನನಗೆ ಗೊತ್ತಿದೆ ಹತ್ತು ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿದ್ರೆ ಹೊರಗಡೆ ಇರ್ತೀರಾ ಅಲ್ಲಿ ತನಕ ಒಳಗಡೆ ಇರ್ತೀರ ಚಾಯ್ಸ್ ಈಸ್ಟೈನ್ ಮಾಡೋದು ನಮಗೆ ಎಲ್ಲ ಮಾಡಿ ಅದೆಲ್ಲ ಮಾಡಿ ತಗೊಂಬಿಡಪ್ಪ ಅವನು ಒಳಗಡೆ ಇನ್ನು ನಾನು ಏನೇನು ಮಾಡೋ ಅಷ್ಟಿಲ್ಲ ನಾಳೆ ತನಕ ಟೈಮ್ ಬೇಕಾದ್ರೆ ಕೊಡ್ತೀನಿ ಅಷ್ಟೇ ಎಲ್ಲಿಂದ್ರೂ ಬನ್ನಿ ನಾನೇನ್ ಮಾಡಬೇಕು ಮನೆಯವರಿಗೆ ಯಾರು ಇಲ್ಲ ಮನೆಯಲ್ಲಿ ಯಾರೂ ಇಲ್ಲ ಇದ್ದಾರಲ್ಲ ನೀವು ಮಾಡಿದ ತಪ್ಪಿಗೆಲ್ಲ ಅನುಭವಿಸ್ತಾರೆ ಅದನ್ನ ತೀರ್ಮಾನ ಮಾಡೋದು ನಾನು ತಪ್ಪು ಮಾಡಿದಿರೋ ಇಲ್ವ ನೀವು ಅಂತ ತೀರ್ಮಾನ ಮಾಡೋದು ನಾನು ನೀವು ತಪ್ಪು ಮಾಡಲಿಲ್ಲ ಅಂತ ಹೇಳ್ಬೋದಷ್ಟೇ ಅಷ್ಟೇ ತಪ್ಪು ಮಾಡಿದಿರೋ ಇಲ್ವ ಅಂತ ತೀರ್ಮಾನ ಮಾಡೋದು ನಾನು ಅದನ್ನ ನೀವಿದ್ರೆ ಇಲ್ಲವೋ ಆ ಅಪ್ಪಣ್ಣ ಬಳ್ಳೇರ ಅನ್ನೋರು ಬಂದಾಗ ನೀವ್ ಇದ್ರೋ ಇಲ್ಲೋ ಇದ್ರೆ ಅದನ್ನೇ ಬರ್ದಿದ್ದಾರೆ ಅವ್ರು ಹೌದು ಇದ್ರಲ್ಲ ಅವ್ರು ಬಂದಿದ್ದ ಅವ್ರು ಬರ್ದಿದ್ದಾರೆ ಅಪಲೆಂಟ್ ಶ್ರೀ ಆಮಸ್ ಲೋಬೋ ಪ್ರೆಸೆಂಟ್ ಇನ್ ಪರ್ಸನ್ హి సబ్మిట్స్ ఎస్ ది భగవాన్సిల్ ఫార్ ది అపలెంట్ ఈస్ హాస్పిటలైస్డ్ పుస్ట ఈ అకమిడేషన్ టు ఎంగేజ్ అనదర్ అడ్వకేట్స్ అండ్ అడ్రస్ ది ఆర్గ్యుమెంట్స్ విత్ రిగార్డ్ ది కమిషనర్ రిపోర్ట్ పుస్ట రియీస్ డే ఆఫ్ టర్ టుమారో నాడు కొట్టీ లయర్ కర్కొని మేము వాపస్ అండి ಹ್ಮ್ ವಿಶ್ವೇಶ್ವರಯ್ಯ ವಿಶ್ವೇಶ್ವರಯ್ಯ ಬಿಟ್ಬಿಡ ಇವತ್ತಿಗೆ ನಾಡಿದ್ದು ಬರಲಿ ಹ್ಞೂ